ನಮ್ಮ ಉತ್ತರ ಕನ್ನಡ ಜನರಿಗೆ ನಮಸ್ಕಾರಗಳು. ನಮ್ಮ ಮುಂಡಗೋಡ ತಾಲೂಕಿನ ಇಂದೂರ್ಕೊಪ್ಪ ಗ್ರಾಮದಲ್ಲಿ ಮೊಹರಂ ಆಚರಣೆಯನ್ನು ತುಂಬ ಚೆನ್ನಾಗಿ ನಡೆಸುತ್ತೇವೆ. ಮತ್ತು ಈ ಊರಿನ ವಿಶೇಷ ಏನಪ್ಪ ಅಂದರೆ, ಈ ಊರಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲದ ಹಾಗೆಯೇ ಈ ಮೊಹರಂ ಆಚರಣೆಯನ್ನು ತುಂಬ ಚೆನ್ನಾಗಿ ಎಲ್ಲರೂ ಗುರು ಹಿರಿಯರು ಸೇರಿ ನಡೆಸಿಕೊಡ್ತಾರೆ. ಮತ್ತು ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಈ ದೇವರಲ್ಲಿ ಬಂದು ನೀವು ಏನಾದರೂ ಬೇಡಿಕೊಂಡರೆ ಆ ನಿಮ್ಮ ಕೆಲಸ ಪೂರ್ತಿ ಆಗುತ್ತದೆ. ಮತ್ತು ಇಲ್ಲಿ ಮೊಹರಂ ಹಬ್ಬದಲ್ಲಿ ಈ ಹಬ್ಬವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಹಬ್ಬ ಆಗುತ್ತೆ. ಮತ್ತು ಈ ಹಬ್ಬದಲ್ಲಿ ನಮ್ಮ ಈ ಕೊಪ್ಪ ಗ್ರಾಮದಲ್ಲಿ ತುಂಬ ಚೆನ್ನಾಗಿ ಅಗ್ನಿಯನ್ನು ಹಾಯ್ತಾರೆ. ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.